ಆತ್ಮೀಯರೇ, ಚುಕುಬುಕು ಚಿಲ್ಡ್ರನ್ ಚಾನಲ್ಗೆ ಸ್ವಾಗತ. ಇದು ಕನ್ನಡ ಬಳ್ಳಿ, ಇವು ಕನ್ನಡ ಬಳ್ಳಿ, ಇವು ಕನ್ನಡ ಬಳ್ಳಿ, ಇವು ಕನ್ನಡ ಬಳ್ಳಿ. ಕ ತಲೆಕಟ್ಟು ಕ, ಕ ಇಳಿ ಕಾ, ಕ ತಲೆಕಟ್ಟು ಕ, ಕ ಇಳಿ ಕಾ, ಕ ಗುಡಿಸು ಕಿ, ಕ ಗುಡಿಸಿನ ದೀರ್ಘ ಕಿ, ಕ ಗುಡಿಸು ಕಿ, ಕ ಗುಡಿಸಿನ ದೀರ್ಘ ಕಿ, ಕ ಕೊಂಬು ಕು, ಕ ಕೊಂಬಿನಿಳಿ ಕು, ಕ ಕೊಂಬು ಕು, ಕ ಕೊಂಬಿನಿಳಿ ಕು, ಕ ಒಟ್ರು ಸುಳಿಕ್ರು, ಕ ಒಟ್ರು ಸುಳಿಕ್ರು, ಕ ಒಟ್ರು ಸುಳಿಕ್ರು, ಕ ಒಟ್ರು ಸುಳಿಕ್ರು. ಇವು ಕನ್ನಡ ಬಳ್ಳಿ, ಇವು ಕನ್ನಡ ಬಳ್ಳಿ, ಇವು ಕನ್ನಡ ಬಳ್ಳಿ, ಇವು ಕನ್ನಡ ಬಳ್ಳಿ. ಕ ಏತ್ವಾ ಕೆ, ಕ ಏತ್ವಂದಿರ್ಘ ಕೆ, ಕ ಏತ್ವಾ ಕೆ, ಕ ಏತ್ವಂದಿರ್ಘ ಕೆ, ಕ ಐತ್ವಾ ಕೈ, ಕ ಐತ್ವಾ ಕೈ, ಕ ಐತ್ವಾ ಕೈ, ಕ ಐತ್ವಾ ಕೈ, ಕ ಓತ್ವಾ ಕೋ, ಕ ಓತ್ವಂದೀರ್ಘ ಕೋ, ಕ ಓತ್ವಾ ಕೋ, ಕ ಓತ್ವಂದೀರ್ಘ ಕೋ, ಕ ಔತ್ವಾ ಕೌ, ಕ ಔತ್ವಾ ಕೌ, ಕ ಔತ್ವಾ ಕೌ, ಕ ಔತ್ವಾ ಕೌ, ಕ ಅನುಸ್ವಾರಕಂ, ಕ ವಿಸರ್ಗ ಕಃ, ಕ ಅನುಸ್ವಾರಕಂ, ಕ ವಿಸರ್ಗ ಕಃ. ಇದು ಕನ್ನಡ ಬಳ್ಳಿ, ಇವು ಕನ್ನಡ ಬಳ್ಳಿ, ಇವು ಕನ್ನಡ ಬಳ್ಳಿ, ಇವು ಕನ್ನಡ ಬಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ. ಅದೇ ರೀತಿಯಾಗಿ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.